ಹಾಯ್ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಬ್ಯಾಂಗ್ಳೂರ್ ಚಿಕ್ಕಪೇಟೆನಲ್ಲಿರೋ ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸ್ ಅವ್ರದ್ದು ಪೂಜಾ ಐಟಮ್ಸು, ಬ್ರಾಸ್ ಐಟಮ್ಸು ಮತ್ತು ಕಾಪರ್ ಐಟಮ್ಸ್ ಕಲೆಕ್ಷನ್ಸ್ ನೋಡೋಣ. ಇವ್ರ ಹತ್ರ ನಮಗೆ ಹೋಲ್ಸೇಲ್ ರಿಟೇಲ್ ಎರಡೂ ಅವೈಲೇಬಲ್ ಇದೆ. ತುಂಬ ದೊಡ್ಡ ಹೋಲ್ಸೇಲರ್ಸ್ ಇದ್ದಾರೆ ಫ್ರೆಂಡ್ಸ್. ಸೌತ್ ಇಂಡಿಯಾದಲ್ಲಿ ಬಿಗ್ಗೆಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ಇವರೇ ಆಗಿದ್ದಾರೆ. ಇವ್ರ ಹತ್ರ ನಿಮಗೆ ತುಂಬ ಬಲ್ಕ್ ಕ್ವಾಂಟಿಟಿಯಲ್ಲಿ ಸಿಗುತ್ತೆ. ಮನೆಗೆ ಬೇಕಾಗಿರೋ ಪೂಜಾ ಐಟಮ್ಸು ಸಿಗುತ್ತೆ, ದೇವಸ್ಥಾನಕ್ಕೆ ಬೇಕಾಗಿರೋ ಪೂಜಾ ಐಟಮ್ಸು, ಎಲ್ಲ ಬ್ರಾಸ್ ಐಟಮ್ಸು, ಕಾಪರ್ ಐಟಮ್ಸು ನಿಮಗೆ ಹೋಲ್ಸೇಲ್ ಆಗಿ ಬಲ್ಕ್ ಬಲ್ಕ್ ಆಗಿ ಸಿಗುತ್ತೆ ಇಲ್ಲಿ. ಸೊ ಬಲ್ಕ್ ಕ್ವಾಂಟಿಟಿ ಬೇಕಾಗಿರೋರು ಡೆಫಿನೆಟ್ಲಿ ವಿಸಿಟ್ ಮಾಡ್ಬೋದು. ನಿಮಗೆ ಶಾಪ್ ಪರ್ಪಸಸ್ಗೆ ಬೇಕಂದ್ರೂ ಇಲ್ಲ ದೇವಸ್ಥಾನ ಪರ್ಪಸ್ಗೆ ಬೇಕಂದ್ರೂ ವಿಸಿಟ್ ಮಾಡ್ಬೋದು. ವಿಸಿಟ್ ಮಾಡೋಕ್ಕಾಗಿಲ್ಲ ಅಂದರೆ ಆನ್ಲೈನ್ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಸಿಂಗಲ್ ಪೀಸ್ ಬೇಕಂದ್ರೂ ಕೊರಿಯರ್ ಮಾಡ್ತಾರೆ. ಸೊ ವಿಡಿಯೋ ಫುಲ್ ಸ್ಕಿಪ್ ಮಾಡಿದ್ರೆ ನೋಡೋಕ್ಕೆ ಟ್ರೈ ಮಾಡಿ. ನಿಮ್ಗೆ ಯಾವುದಾದ್ರೂ ಪೀಸಸ್ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ತುಂಬ ತುಂಬ ದೊಡ್ಡ ಶಾಪ್ ಇದೆ ಫ್ರೆಂಡ್ಸ್. ತುಂಬ ಹ್ಯೂಜ್ ಐಟಮ್ಸ್ ಇದೆ. ಬ್ರಾಸ್ ಐಟಮಲ್ಲಿ ಎ ಟು ಝೆಡ್ ಎಲ್ಲ ಕಲೆಕ್ಷನ್ಸ್ ಸಿಗುತ್ತೆ ನಿಮಗೆ. ಸೊ ಏನೇನು ಸಿಗುತ್ತೆ ಅಂತ ಕ್ಲಿಯರಾಗಿ ವಿಡಿಯೋದಲ್ಲಿ ತೋರಿಸಿದ್ದಾರೆ. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ಇನ್ನು ಕಲೆಕ್ಷನ್ಸ್ ಬೇಕಂದರೆ ವಿಸಿಟ್ ಮಾಡೋಕ್ಕೆ ಟ್ರೈ ಮಾಡಿ. ಅಡ್ರೆಸ್ಸು ಗೂಗಲ್ ಲೊಕೇಶನ್ ಲಿಂಕು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇದು ಬಂದುಬಿಟ್ಟು ಚಿಕ್ಕಪೇಟೆಯಲ್ಲಿ ನಗರದಪೇಟೆ ರೋಡಲ್ಲಿ ಬರುತ್ತೆ ಫ್ರೆಂಡ್ಸ್. ಅಡ್ರೆಸ್ಸಲ್ಲಿ ಕನ್ಫ್ಯೂಷನ್ಸ್ ಇದ್ದರೆ ಸ್ಕ್ರೀನ್ ಮೇಲೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಅವ್ರು ನಿಮಗೆ ಹೇಗೆ ಬರಬೇಕು ಅಂತ ಗೈಡ್ ಮಾಡ್ತಾರೆ. ಸೌತ್ ಇಂಡಿಯಾದಲ್ಲಿ ತುಂಬಾ ಬಿಗ್ಗೆಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ಆಗಿದ್ದಾರೆ. ಸೊ ಈ ಥರ ಡಿಸ್ಟ್ರಿಬ್ಯೂಟರ್ಸ್ ಹತ್ರ ಹೋದರೆ ನಿಮಗೆ ಇನ್ನೂ ಬೆಸ್ಟ್ ಪ್ರೈಸಸ್ಗೆ ಸಿಗುತ್ತೆ. ತುಂಬ ಕಡಿಮೆ ಪ್ರೈಸಸ್ಗೆ, ಹೋಲ್ಸೇಲ್ ಪ್ರೈಸಸ್ಗೆ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ. ಒನ್ ಪೀಸ್ ಬೇಕಂದ್ರೂ ನೀವು ವಿಸಿಟ್ ಮಾಡಿ ಕೂಡ ಪರ್ಚೇಸ್ ಮಾಡ್ಕೋಬೋದು. ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇರುತ್ತೆ. ಸೊ ಶಾಪ್ ಪರ್ಪಸ್ಗೆ ಯಾರಿಗಾದ್ರೂ ಬೇಕಂದ್ರೂ ಡೆಫಿನೆಟ್ಲಿ ವಿಸಿಟ್ ಮಾಡಿ. ಸೌತ್ ಇಂಡಿಯಾದಲ್ಲಿ ಬಿಗ್ಗೆಸ್ಟ್ ಡಿಸ್ಟ್ರಿಬ್ಯೂಟರ್ಸ್ ಅಂತ ಹೇಳ್ತಾ ಇದ್ದೀನಲ್ವಾ. ಸೊ ಇವ್ರ ಹತ್ರ ಸಿಗೋ I items ಇಷ್ಟು ಕ್ವಾಂಟಿಟಿ, ಇಷ್ಟು ಹ್ಯೂಜ್ ಕ್ವಾಂಟಿಟಿ ನಿಮಗೆ ನಿಮಗೆ ಯಾರ ಹತ್ರನೂ ಸಿಗಲ್ಲ. ಅದನ್ನು ತುಂಬಾ ಬೆಸ್ಟ್ ಪ್ರೈಸಸ್ ಇರುತ್ತೆ. ಎಕ್ಸಾಕ್ಟ್ ಪ್ರೈಸ್ಗೋಸ್ಕರ ನೀವು ಸ್ಕ್ರೀನ್ಶಾಟ್ ಮಾಡಿ ಸ್ಕ್ರೀನ್ ಮೇಲೆ ನಂಬರ್ಗೆ ಸೆಂಡ್ ಮಾಡಿ. ಅಡ್ರೆಸ್ಸು ಗೂಗಲ್ ಲೊಕೇಶನ್ ಲಿಂಕ್ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿದ್ದೀನಿ. ಲೊಕೇಶನ್ ಲಿಂಕ್ನ ಫಾಲೋ ಮಾಡಿ ಬಂದರೆ ಇಲ್ಲಿ ಬರ್ತೀರಾ ನೀವು. ಇದು ಬಂದ್ಬಿಟ್ಟು ನಗರತ್ಪೇಟ್ ಮೇನ್ ರೋಡು. ನಗರತ್ಪೇಟ್ ಮೇನ್ ರೋಡಲ್ಲಿ ರಾಮ್ ಮೆಡಿಕಲ್ಸ್ ಫೇಮಸ್ ಇರುತ್ತೆ ಫ್ರೆಂಡ್ಸ್. ಈ ರಾಮ್ ಮೆಡಿಕಲ್ಸ್ ಹತ್ರ ಬಂದ್ಬಿಟ್ಟು ನಿಂತ್ಕೊಂಡು ಆಪೋಸಿಟಲ್ಲಿ ನೋಡಿದ್ರೆ ಆಪೋಸಿಟಲ್ಲಿ ಈ ಥರ ಒಂದು ದಾರಿ ಹೋಗುತ್ತೆ. ಈ ದಾರಿಯಲ್ಲಿ ಸ್ಟ್ರೈಟಾಗಿ ಹೋಗಬೇಕು ನಾವು. ಸ್ಟ್ರೈಟಾಗಿ ಹೋದರೆ ಸ್ಟಾರ್ಟಿಂಗಲ್ಲಿ ನಿಮಗೆ ಫಸ್ಟ್ ಲೆಫ್ಟ್ ಬರುತ್ತೆ. ಆ ಲೆಫ್ಟಲ್ಲಿ ಹೋದ್ರೇ ನಿಮಗೆ ಶಾಪ್ ಕಾಣಿಸ್ಬಿಡುತ್ತೆ. ಎರಡು ಶಾಪ್ ಇರುತ್ತೆ ಇವ್ರದ್ದು. ನೋಡಿ, ಈ ಥರ ಸ್ವಲ್ಪ ಮುಂದೆ ಬಂದ್ರೇ ನಿಮಗೆ ಫಸ್ಟಲ್ಲೇ ಒಂದು ಲೆಫ್ಟ್ ಬರುತ್ತೆ. ಇಲ್ಲಿ ಲೆಫ್ಟ್ ತಗೊಂಡ ತಕ್ಷಣ ಸ್ಟಾರ್ಟಿಂಗಲ್ಲಿ ನಿಮಗೆ ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸ್ ಅಂತ ಬೋರ್ಡ್ ಕಾಣಿಸುತ್ತೆ ನೋಡಿ. ಇದೇ ಶಾಪು. ಇಲ್ಲಿ ನಿಮಗೆ ಐಡಲ್ಸ್, ಬ್ರಾಸ್ ಐಡಲ್ಸ್ ಕಲೆಕ್ಷನ್ ಸಿಗುತ್ತೆ. ಇವ್ರದ್ದು ಇನ್ನೊಂದು ಶಾಪ್ ಇದೆ ನೋಡಿ. ಇದು ಫೋರ್ ಫೈ ಫೈವ್ ಫ್ಲೋರ್ಸ್ ಇದೆ ಈ ಬಿಲ್ ಈ ಬಿಲ್ಡಿಂಗಲ್ಲಿ. ಎಲ್ಲ ಫ್ಲೋರಲ್ಲೂ ನಿಮಗೆ ಬರೀ ಬ್ರಾಸ್ ಐಟಮ್ಸು, ಕಾಪರ್ ಐಟಮ್ಸ್ ಮಾತ್ರನೇ ಸಿಗುತ್ತೆ. ಫುಲ್ ಹ್ಯೂಜ್ ಕ್ವಾಂಟಿಟಿ ಇದೆ ಫ್ರೆಂಡ್ಸ್. ಕ್ವಾಂಟಿಟಿ ಬೇಕಾಗಿರೋರು ವಿಸಿಟ್ ಮಾಡ್ಬೋದು.
ಸರ್ ಸರ್ ನಿಮ್ಮ ಶಾಪ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ತೀರಾ?
ನಮಸ್ಕಾರಮ್ಮ. ನಮ್ಮದು ಅಂಗಡಿ ಹೆಸರು ಬಂದ್ಬಿಟ್ಟು ಜ್ಯೋತಿ ಹ್ಯಾಂಡಿಕ್ರಾಫ್ಟ್ಸ್ ಆ್ಯಂಡ್ ಸ್ಪೋರ್ಟ್ಸು.
ಹ್ಞೂ
ನಮ್ಮದು ಲೊಕೇಶನ್ ಬಂದ್ಬಿಟ್ಟು ಇಲ್ಲಿ ನಗರದ ಪೇಟೆ ಧರ್ಮರಾಯನ ಸ್ವಾಮಿ ದೇವಸ್ಥಾನ, ಈ ಕರ್ಗ ಉತ್ಸವ ಆಗುತ್ತಲ್ಲ ವರ್ಷಕ್ಕೆ ಒಂದ್ಸಲಿ, ಆ ದೇವಸ್ಥಾನದಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ರಾಮ್ ಮೆಡಿಕಲ್ ಇದೆ.
ಹ್ಞೂ
ರಾಮ್ ಮೆಡಿಕಲ್ ಆಪೋಸಿಟ್ ನಮ್ಮದು ಅಂಗಡಿ ಇರೋದು.
ಓಕೆ
ಮತ್ತೆ ಈ ಚಿಕ್ಕಪೇಟೆ ಕಡೆಯಿಂದ ಬಂದರೆ ಇಲ್ಲಿ ರಾಜಾ ಮಾರ್ಕೆಟ್ ಇದೆ. ರಾಜಾ ಮಾರ್ಕೆಟಿಂದ ಸ್ವಲ್ಪ ಮುಂದೆ ಬಂದರೆ ಅಲ್ಲಿ ರಾಮ್ ಮೆಡಿಕಲ್ ಇದೆ. ರಾಮ್ ಮೆಡಿಕಲ್ ಆಪೋಸಿಟ್ ನಮ್ಮದು ಅಂಗಡಿ ಇರೋದು.
ಓಕೆ
ನಮ್ಮದು ಎರಡು ಅಂಗಡಿ ಇದೆ. ಈ ಅಂಗಡಿಯಲ್ಲಿ ವಿಗ್ರಹ ಐಟಮ್ಸ್ ಮಾತ್ರ ಇದೆ.
ಹ್ಞೂ
ಇದು ಎಲ್ಲ ವಿಗ್ರಹ ಐಟಮ್ಸು.
ಓಕೆ
ಇದು ವಿಗ್ರಹ ನಾವೆಲ್ಲ ಅಲಿಗರಲ್ಲಿ ರೆಡಿ ಮಾಡಿಸ್ತೀವಿ.
ಹ್ಞೂ
ಅಲಿಗರಲ್ಲಿ ನಮ್ಮದು ಪಾಯಿಂಟ್ ಇದೆ. ಮತ್ತೆ ಇನ್ನೊಂದು ಶಾಪ್ ಇದೆ ನಮ್ಮದು.
ಓಕೆ.
ಅದರಲ್ಲಿ ಎಲ್ಲ ಐಟಮ್ಸು, ಬ್ರಾಸ್ ಪೂಜಾ ಐಟಮ್ಸು ಮತ್ತು ಕಿಚನ್ ವೇರ್ ಐಟಮ್ಸು. ನಾವು ಕಿಚನ್ ವೇರಲ್ಲಿ ತುಂಬ ಐಟಮ್ಸ್ ಡೆವಲಪ್ ಮಾಡಿದ್ದೀನಿ. ಯಾಕಂದರೆ ಬ್ರಾಸಲ್ಲಿ, ಕಂಚಲ್ಲಿ, ಬ್ರಾಂಜಲ್ಲಿ ಮತ್ತು ಕಾಪರಲ್ಲಿ.
ಬ್ರಾಸಲ್ಲೇ ಎಲ್ಲ? ಹ್ಞೂ ಓಕೆ.
ಯಾಕಂತ ಹೇಳಿದರೆ ನಾವು ಹಳೆ ಕಾಲದಲ್ಲಿ ಎಲ್ಲ ಕಂಚು, ಬ್ರಾಸು, ಕಾಪರು ಅದೇ ಯೂಸ್ ಮಾಡ್ತಾ ಇದೆ.
ಹ್ಞೂ ಹ್ಞೂ
ಈಗ ಎಲ್ಲ ಸ್ಟೀಲು, ಅಲ್ಯೂಮಿನಿಯಮು, ಪ್ಲಾಸ್ಟಿಕ್ ಎಲ್ಲ ಬಂದ್ಬಿಟ್ಟು ತುಂಬ ಡೇಂಜರ್ಸು. ಈಗ ನೋಡಿ, ಎಲ್ಲರಿಗೆ ನೋಡಿದರೆ B P, sugar, heart attack ಮತ್ತು ಥೈರಾಯ್ಡು, ಹೈಪರ್ ಟೆನ್ಷನ್ ಅದೆಲ್ಲ ಇರುತ್ತೆ. ಬಟ್ ಇಂಥ ಐಟಮ್ಸು ನಾವು ಯೂಸ್ ಮಾಡಿದರೆ, ಅಡುಗೆ ಮನೆಯಲ್ಲಿ ಇಂಥ ಐಟಮ್ಸ್ ಯೂಸ್ ಮಾಡಿದರೆ ಈ ಪ್ರಾಬ್ಲಮ್ಸ್ ಎಲ್ಲ ಬರೋದಿಲ್ಲ.
ಹೌದು
ಯಾಕಂದರೆ ಹೇಳಿದರೆ ಕಂಚಲ್ಲಿ ಹಳೆ ಕಾಲದಲ್ಲೆಲ್ಲ ಕಂಚಲ್ಲೇ ಊಟ ಮಾಡ್ತಾಯಿದ್ರು. ಮತ್ತು ಪವಿತ್ರ ಅಂದರೆ ಈ ತಾಮ್ರದಲ್ಲೇ ಊಟ ನೀರು ಕುಡಿತಾ ಇದ್ರು.
ಹೌದು ಹೌದು
ತಾಮ್ರ ಆದರೆ ಪವಿತ್ರ, ಅದಕ್ಕೆ ನಾವು ಪೂಜೆಗೆ ಉಪ ಉಪಯೋಗಿಸ್ತೀವಿ.
ಹ್ಞೂ
ಬಟ್ ಈಗ ನಾವೆಲ್ಲ ಅದಕ್ಕೆ ಮೇಂಟೆನೆನ್ಸ್ ಸ್ವಲ್ಪ ಪ್ರಾಬ್ಲಮ್ ಅಂದ್ಬಿಟ್ಟು ಎಲ್ಲರೂ ಬಿಟ್ಬಿಟ್ಟಿದ್ದಾರೆ.
ಹೌದು.
ನಾವು ಅದನ್ನ ಏನು ಮಾಡ್ತಾ ಇದ್ದೀನಿ, ಎಲ್ಲ ಐಟಮ್ಸು, ಕಿಚನ್ ಐಟಮ್ಸು ಎಲ್ಲ ರೆಡಿ ಮಾಡಿಸ್ತಾ ಇದ್ದೀನಿ. ಎಲ್ಲ ಐಟಮ್ಸು ನಾನು ತೋರಿಸ್ತೀನಿ ನಿಮಗೆ ಇನ್ನೊಂದು ಅಂಗಡಿಯಲ್ಲಿ.
ಬ್ರಾಸ್ ಆ್ಯಂಡ್ ಕಾಪರಲ್ಲಿ ಕಿಚನ್ ಐಟಮ್ಸ್ ಯುಟೆನ್ಸಿಲ್ಸ್ ಎಲ್ಲ ಸಿಗುತ್ತೆ.
ಹಾಂ, ಎಲ್ಲ ಐಟಮ್ಸ್ ತೋರಿಸ್ತೀವಿ. ಈ ಅಂಗಡಿಯಲ್ಲಿ ನೋಡಿ, ಫಸ್ಟ್ ಈತ ಇದು ವಿಗ್ರಹ ಐಟಮ್ಸ್ ಇದೆ. ಈ ವಿಗ್ರಹದಲ್ಲಿ ಮೂರು ಫ್ಲೋರ್ ಇದೆ.
ಓಕೆ.
ನಮ್ಮ ವಿಗ್ರಹ ಐಟಮ್ಸ್ ಅಂಗಡಿ ಮೂರು ಫ್ಲೋರ್ ಇದೆ.
ಹಾಂ.
ಮತ್ತೆ ಇದು ಬ್ರಾಸ್ ಕಿಚನ್ ವೇರ್ ಮತ್ತೆ ಪೂಜಾ ಐಟಮ್ಸು ಒಂದು ಆರು ಫ್ಲೋರ್ ಇದೆ, two thousand square feet.
Okay.
ಅದು ನಾನು ತೋರಿಸ್ತೀವಿ. ಇಲ್ಲಿ ನೋಡಿ, ಫಸ್ಟ್ ವಿಗ್ರಹ ಎಲ್ಲ ನೋಡ್ಕೊಳ್ಳಿ, ಆಮೇಲೆ ಅಲ್ಲಿ ಕರ್ಕೊಂಡು ಹೋಗ್ತೀನಿ.
ಬರೀ ಹೋಲ್ಸೇಲ ಲೂಸು ಕೊಡ್ತೀರಾ?
ಮೇಡಮ್, ನಮ್ದು ಮೈನ್ ಹೋಲ್ಸೇಲು ಮತ್ತೆ ಮ್ಯಾನುಫ್ಯಾಕ್ಚರಿಂಗ್, ನಾವೇ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೀವಿ.
ಹ್ಞೂ ಓಕೆ.
ಆದ್ರೆ ನಮ್ಮ ರೇಟ್ಗೆ ಯಾರು ಕೊಡೋದಿಲ್ಲ. ನಮ್ದು ಮೈನ್ ಬ್ರ್ಯಾಂಡ್ ಇದೆ, ಜ್ಯೋತಿ ಬ್ರ್ಯಾಂಡ್.
ಹ್ಞೂ
ಆ ಬ್ರ್ಯಾಂಡೆಡ್ ಐಟಮ್ಸ್ ನಾವು ಇಡ್ತೀವಿ. ಮತ್ತೆ ನಮ್ದು ನಾವು ರಿಟೇಲ್ ಆದ್ರೆ ಇಲ್ಲಿ ಅಂಗಡಿಯವ್ರು ಅಂಗಡಿಯಲ್ಲಿ ಬರೋವ್ರಿಗೆ ಮಾತ್ರ ಹೋಲ್ಸೇಲ್ ರೇಟಲ್ಲಿ ರಿಟೇಲ್ ಕೊಡ್ತೀವಿ.
ಓಕೆ.
ನಮ್ದು ಆನ್ಲೈನ್ ಸರ್ವಿಸ್ ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಅಂಗಡಿಯಿಂದ ತಗೊಂಡೋಗಿ ತುಂಬಾ ಆನ್ಲೈನ್ ವ್ಯಾಪಾರ ಮಾಡೋರು ತಗೊಂಡು ಹೋಗ್ತಾರೆ. ಅವರು ಅಬ್ಸರ್ವ್ ಮಾಡ್ತಾರೆ, ನೀವು ಒಂದೊಂದು ಪೀಸು ಎಲ್ಲ ಆನ್ಲೈನ್ ಸರ್ವಿಸ್ ಕೊಟ್ಟರೆ ಮತ್ತೆ ನಾನು ಹೆಂಗೆ ವ್ಯಾಪಾರ ಮಾಡ್ತಾ ಇದ್ದೀನಿ, ನಿಮ್ಮ ಹತ್ರ ತಗೊಂಡೋಗಿ ನಾವು ವ್ಯಾಪಾರ ಮಾಡಿದ್ರೆ ಪ್ರಾಬ್ಲಮ್ ಆಗುತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡಿ, ಅವ್ರು ಹೇಳ್ತಾರೆ ನಿಮ್ಮ ಅಂಗಡಿಯಲ್ಲಿ ಬರೋರ್ಗೆ ಮಾತ್ರ ನೀವು ಕೊಡಿ, ನನಗೇನು ಪ್ರಾಬ್ಲಮ್ ಇಲ್ಲ.
ಹ್ಞೂ
ಅದಕ್ಕೆ ಅಂಗಡಿ ನಮ್ಮ ಅಂಗಡಿಯಲ್ಲಿ ಯಾರು ಕಸ್ಟಮರ್ ಬರ್ತಾರೆ ಅವ್ರಿಗೆ ಮಾತ್ರ ನಾವು ಹೋಲ್ಸೇಲ್ ರೇಟಲ್ಲಿ ರಿಟೇಲ್ ಕೊಡ್ತೀವಿ ಮಾ.
ಶಾಪ್ ವಿಸಿಟ್ ಮಾಡಿದ್ರೆ ಹೋಲ್ಸೇಲ್ ಪ್ರೈಸಲ್ಲಿ ಸಿಂಗಲ್ ಪೀಸ್ ಕೂಡ ಕೊಡ್ತಾರೆ.
ಹಾಂ, ಕೊಡ್ತೀವಿ ಮಾ.
ಬಟ್ ಕೊರಿಯರ್ಗೆ ಮಾತ್ರ ಸೆಂಡ್ ಮಾಡಲ್ಲ. ಕೊರಿಯರ್ ಓನ್ಲಿ ಬಲ್ಕ್ ಬೇಕಂದರೆ ಮಾಡ್ತಾರೆ.
ಹಾಂ, ಬಲ್ಕ್ ಆಫ್ಟರ್ ಟೆನ್ ತೌಸಂಡ್ ಮೇಲೆ ಇದ್ರೆ ನಾವು ಕಳಿಸ್ತೀವಿ.
ಟೆನ್ ತೌಸಂಡ್ ಅಬೋವ್ ಪರ್ಚೇಸ್ ಮಾಡಿದ್ರೆ ಕೊರಿಯರ್ ಫೆಸಿಲಿಟಿ ಕೂಡ ಅವೈಲೇಬಲ್ ಇದೆ. ಬರೀ ಇಂಡಿಯಾನ ಇಂಟರ್ನ್ಯಾಷನಲ್ ಕೂಡ ಇದೆಯಾ?
ಇಲ್ಲ, ಬರೀ ಇಂಡಿಯಾ.
ಓನ್ಲಿ ಇಂಡಿಯಾ ಮಾತ್ರ ಕೊರಿಯರ್ ಫೆಸಿಲಿಟಿ ಅವೈಲೇಬಲ್ ಇದೆ.
ನೋಡಿ ಮಾರೆ, ಇದು ಕೃಷ್ಣ. ಈ ಕೃಷ್ಣದಲ್ಲಿ ನೋಡಿ ಎಲ್ಲ ಮೀನಾ ಕಾರ್ವಿಂಗ್ ವರ್ಕ್ ಮಾಡಿಸಿದ್ದೀನಿ. ಇದು ತುಂಬಾ ಚೆನ್ನಾಗಿರುತ್ತೆ. ಇದು ಗ್ಯಾರಂಟೆಡ್ ವರ್ಕ್ ಇರುತ್ತೆ. ಅದು ಇಷ್ಟೊಂದೆಲ್ಲ ಪಕ್ಕಾ ಗ್ಯಾರಂಟೆಡ್. ಮತ್ತೆ ಇದ್ರದ್ದು ಫಿನಿಶಿಂಗ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಇದು ಕೃಷ್ಣ.
ಓಕೆ.
ಇದೇ ತರ ಇದು ನೋಡಿ, ಇದು ಬಾಲಾಜಿ. ಈ ಬಾಲಾಜಿ ಬಂದ್ಬಿಟ್ಟು ಇದ್ರದ್ದು ಫಿನಿಶಿಂಗ್ ನೋಡಿ, ನೀವು ರೀಟೇಲ್ ಅಲ್ಲಿ ನೋಡಿದ್ರೆ ನಿಮಗೆ ಈ ಬರೀ ಫೇಸ್ಗೆ ಮಾತ್ರ ವರ್ಕ್ಮ್ಯಾನ್ಶಿಪ್ ಇರುತ್ತೆ. ನಮ್ಮ ಅಂಗಡಿಯಲ್ಲಿ ನಾವು ಪೂರ್ತಿ ವರ್ಕ್ಮ್ಯಾನ್ಶಿಪ್ ಮಾಡಿಸ್ತೀವಿ ನೋಡಿ. ಕೆಳಗಡೆಯಿಂದ ಮೇಲೆ ಎಲ್ಲ ಕೈ ವರ್ಕ್ ಮಾಡಿಸ್ತೀವಿ, ಹ್ಯಾಂಡ್ ವರ್ಕಿಂಗ್.
ಹ್ಞೂ
ಆದ್ರೆ ಸ್ವಲ್ಪ ಒಂದು ರೇಟ್ ಜಾಸ್ತಿ ಆಗ್ಬೋದು, ಬಟ್ ನಾವು ಫುಲ್ ವರ್ಕ್ಮ್ಯಾನ್ಶಿಪ್ ಇರುತ್ತೆ. ಅದರಲ್ಲಿ ಅದರಲ್ಲಿ ಒಂದು ನೂರು ರೂಪಾಯಿ ಕೆಜಿಗೆ ವ್ಯತ್ಯಾಸ ಇರುತ್ತೆ. ಬಟ್ ಇದು ನಂಬರ್ ಒನ್ ಕ್ವಾಲಿಟಿ. ಇದು ನಂಬರ್ ಒನ್ ಕ್ವಾಲಿಟಿಲಿ ಮಾಡಿಸ್ತೀವಿ. ಹಿತ್ತಾಳೆದಲ್ಲಿ ಬೇರೆ ಬೇರೆ ಕ್ವಾಲಿಟಿ ಬರುತ್ತೆ. ಹಿತ್ತಾಳೆ ಯಾವುದು ಮೆಟಲ್ ಇಲ್ಲ. ಅದು ಬಂದ್ಬಿಟ್ಟು ಜಿಂಕು ಮತ್ತೆ ಕಾಪರ್ ಮಿಕ್ಸ್ ಆದ್ರೆ ಹಿತ್ತಾಳೆ ಆಗುತ್ತೆ.
ಓಕೆ.
ಅದಕ್ಕೆ ಒಬ್ಬೊಬ್ರು ಏನ್ ಮಾಡ್ತಾರೆ, ಆ ಕಾಪರ್ನ ಕಮ್ಮಿ ಆಗಿ ಜಿಂಕ್ನ ಜಾಸ್ತಿ ಆಗಿದ್ರೆ ಅದು ರೇಟ್ ಕಡಿಮೆ ಆಗ್ಬಿಡುತ್ತೆ. ನಮ್ಮಲ್ಲಿ ಹೋಲ್ಸೇಲ್ ಮತ್ತೆ ಕ್ವಾಲಿಟಿ ಪ್ರಾಡಕ್ಟ್ ಮಾಡಿಸ್ತೀವಿ ನಾವು. ನಂಬರ್ ಒನ್ ಕ್ವಾಲಿಟಿ ಟೆಸ್ಟ್ ಬೇಕಾದ್ರೆ ಲ್ಯಾಬ್ ಟೆಸ್ಟ್ ಕೂಡ ಮಾಡಿಸ್ಬೋದು, ಒರಿಜಿನಲ್ ಇರುತ್ತೆ. ಇದು ನೋಡಿ ಆಂಜನೇಯ.
ಇದು ಕೃಷ್ಣ ವಿತ್ ಸ್ಟ್ಯಾಂಡು, ತುಂಬಾ ಚೆನ್ನಾಗಿರುತ್ತೆ. ಇದ್ರದ್ದು ಫಿನಿಶಿಂಗ್ ನೋಡಿ. ಇದು ರಾಧಾಕೃಷ್ಣ. ಮತ್ತೆ ನೋಡಿ ಇಲ್ಲಿಂದ ಎಲ್ಲ ವಿಗ್ರಹ ಐಟಮ್ಸು. ಇದು ನೋಡಿ ಒಂದೊಂದು ಐಟಮ್ ನೋಡಿ. ಇದು ಕೃಷ್ಣ, ಇದು ಕೃಷ್ಣ. ಇಲ್ಲಿ ದುರ್ಗೆ, ಈ ದುರ್ಗೆ ಬಂದ್ಬಿಟ್ಟು ಆ ನಲವತ್ತೈದು ಕೆಜಿ ಇದೆ ಒಂದು ಪೀಸ್ ತೂಕ. ಮತ್ತೆ ಈ ಬಾಲಾಜಿ ಹದಿನೈದು ಕೆ ಇದು ಒಂದು ಮೂವತ್ತೈದು ಕೆಜಿ ಇದೆ ಒಂದು ಪೀಸು. ಇದು ನೋಡಿ, ಇದು ಕೃಷ್ಣ ಇಪ್ಪತ್ತು ಕೆಜಿ ಕೃಷ್ಣ ಇದೆ. ನಮ್ಮ ಹತ್ರ ಬಲ್ಕ್ ಆಗಿ ಸಿಗುತ್ತೆ ನಿಮಗೆ. ಮೂವತ್ತು ಪೀಸು, ಅರವತ್ತು ಪೀಸು, ಐವತ್ತು ಪೀಸ್ ಬೇಕಾದ್ರೆ ಈ ಸೈಜಲ್ಲಿ ಸಿಗುತ್ತೆ. ನಮ್ಮ ಹತ್ರ ನೂರು ಗ್ರಾಮಿಂದ ಹಿಡ್ದು ನೂರು ಕೆ ಜಿವರೆಗೂ ರೆಡಿಯಾಗಿ ಸಿಗುತ್ತೆ. ಮತ್ತೆ ಇನ್ನೂ ದೊಡ್ಡದು ಬೇಕಾದ್ರೆ ನಾವು ರೆಡಿ ಮಾಡಿಸ್ಕೊಡ್ತೀವಿ. ಇದು ನೋಡಿ ಉಯ್ಯಾಲೆ, ಕೃಷ್ಣ ಉಯ್ಯಾಲೆ ತುಂಬ ಚೆನ್ನಾಗಿದೆ ನೋಡಿ. ನಾವು ಪ್ಲಾಸ್ಟಿಕ್ ಕವರ್ ತೆಗೆದು ತೋರಿಸ್ತೀವಿ. ಇದು ಫಿನಿಶಿಂಗ್.